ನನಗೆ ಅವ್ರು ಹೇಳ್ಕೊಡ್ಬೇಕು, ಸಾಹೇಬ್ರ, ಸಿನಿಮಾ ಹೆಂಗದ, ಸಿಚುವೇಶನ್ ಹೆಂಗದ, ನೀವು ಹೆಂಗಾರ ಮಾಡ್ರಿ ಅಂತ ಹಿಂದೆ ಸರಿದು ಬಿಡ್ತಾರ ಅವ್ರು. ಯಾಕಂದ್ರೆ ನಮ್ಮ ಭಾಷೆ ಮಾತಾಡೋಷ್ಟು ಗಂಡಸರು ಬೇಕಲ್ಲ ಅಲ್ಲಿ, ಇಲ್ಲ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಉಮೇಶ್ ಗುತ್ತೇದಾರ್. ಸ್ನೇಹಿತರೆ, ಇವತ್ತು ನಮ್ಮೆಲ್ಲರಿಗೂ ಒಂದು ದುಃಖಕರವಾದಂಥ ವಿಷಯ ಏನಪ್ಪ ಅಂತಂದರೆ, ಹಾಸ್ಯ ನಟರಾದ ಕಲಾವಿದರಾದ Raju talikote ಸರ್ ಅವರನ್ನು ಕಳೆದುಕೊಂಡಿರುವಂತಹ ವಿಷಯ ಎಲ್ಲರಿಗೂ ದುಃಖಕರವಾದಂಥ ವಿಷಯವಾಗಿದೆ ಸ್ನೇಹಿತರೆ. ಸೊ ಇವರು ನೋಡ್ರಿ, ಒಬ್ಬ ನಟ, ರಂಗಕರ್ಮಿಯಾಗಿ ಪ್ರಸಿದ್ಧವಾಗಿರುವಂತಹ ಒಬ್ಬ ವ್ಯಕ್ತಿಯವರು ಯಾರಪ್ಪ ಅಂತಂದರೆ Raju talikote ಸರ್ ಅವರು. ಸೊ ಇವರು ನೋಡ್ರಿ, ಇವರ ಪೂರ್ಣ ಹೆಸರು ನಾವು ನೋಡ್ಬೇಕಂತಂದರೆ ರಾಜೇಶ್ ಸಾಬ್ ಮುಕ್ತಮ್ ಸಾಬ್ ತಾಳಿಕೋಟೆ ಅಂಥೇಳಿ. ಸೊ ಇವರು ಒಂದು ಕುಡುಕನ ಪಾತ್ರ, ಸೊ Raju talikote ಅಂಥೇಳಿ ಪ್ರಸಿದ್ಧವಾಗಿರುವಂಥದ್ದು. ಸೊ ಇವರು ನೋಡ್ರಿ, ಉಡುಪಿಯ ಮಣಿಪಾಲ್ ಆಸ್ಪತ್ರೆಯಲ್ಲಿ ಹೃದಯಾಘಾತದಿಂದ ಕೊನೆಯುಸಿರೆಳೆದಿದ್ದಾರೆ. ಸೊ ಇವರು ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಚಿಕ್ಕ ಸಿಂದಗಿಯಲ್ಲಿ ವಾಸವಾಗಿರ್ತಾರೆ ಸ್ನೇಹಿತರೆ. ಸೊ ಇವರು ಪ್ರಸ್ತುತವಾಗಿ ತಾಳಿಕೋಟೆಯಲ್ಲಿ ವಾಸವಾಗಿರ್ತಾರೆ. ಸೊ ಇವರು ಸಿನಿಮಾದ ಮೂಲಕ ಮತ್ತು ನಾಟಕದ ಮೂಲಕ ಇವರು ಬಿಗ್ ಬಾಸ್ನ ಒಂದು ಸ್ಪರ್ಧಿ ಕೂಡ ಆಗಿದ್ದರು. ಸೊ ಇವರು ಆಗಿನ ಒಂದು ಹಳೆಯ ಕಾಲದ ಒಂದು ಕುಡುಕರ ಕ್ಯಾಸೆಟ್ ಅನ್ನೋದರ, ಸೊ ಆ ಒಂದು ನಟ ಕಲಾಭೂಮಿಯ ಮೂಲಕ ಪ್ರಸಿದ್ಧವಾಗಿರುವಂತಹ ವ್ಯಕ್ತಿ Raju talikote ಸರ್ ಅವರು. ಸೊ ಇವರು ಎಲ್ಲ ಜನರ ಒಂದು ಮನಸ್ಸನ್ನು ಗೆದ್ದಂತಹ ವ್ಯಕ್ತಿ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಇವರು ನೋಡ್ರಿ, ಇವಾಗ ಉಡುಪಿಯಲ್ಲಿ ನಡೆಯುವಂತಹ ಒಂದು ಶೂಟಿಂಗ್ಗೆ ಹೋಗಿರ್ತಾರೆ. ಸೊ ಆ ಶೂಟಿಂಗ್ಗೆ ಬಂದಂತಹ ಸಮಯದಲ್ಲಿ ಸೊ ಇವರಿಗೆ ಹೃದಯಾಘಾತವನ್ನು ಕಾಣಿಸಿಕೊಳ್ಳುತ್ತದೆ. ಸೊ ಅಂಥ ಟೈಮಲ್ಲಿ ತಕ್ಷಣವಾಗಿ ಅವರನ್ನು ಉಡುಪಿಯ ಮಣಿಪಾಲ್ ಆಸ್ಪತ್ರೆಗೆ ಸೇರಿಸಲಾಗ್ತದೆ. ಸೊ ಆದರೆ ಅವರಿಗೆ ಉಳಿಸಿಕೊಳ್ಳಲು ಸಾಧ್ಯವಾಗಿರುವುದಿಲ್ಲ. ಸೊ ನಾವು ಇಂದು ಅವರಿಗೆ ಕಳೆದುಕೊಂಡಿರುವುದು ನಮ್ಮೆಲ್ಲರಿಗೂ ಒಂದು ದುಃಖಕರವಾಗಿರುವಂತಹ ವಿಷಯವಾಗಿದೆ ಸ್ನೇಹಿತರೆ.
ಎತ್ತಿದ್ದೆಲ್ಲ ಹೊರಸ್ಬಿಡ್ತೀವಿ, ಹೊತ್ಕೊಂಡು ಜಾತ್ರೆ ಜಾತ್ರೆ ಅಡ್ಡಾಡ್ರೆ ಬಲ್ಬ್ ಬಿಂಬಿ ಮಾಡಿಬಿಡ್ತಾರೆ. ಯಾಕಂದ್ರೆ ಹೋಗ್ಲಿ ಹಳೆ ಕೂಲ್ ಅದಾವೇನ್ರಿ ಅವ. ಹೌದು, ಮತ್ತೆ ಭಾರತದ ಸಾಲ ಪ್ರಜೆಗಳ ನಾವೇ ತೀರಿಸಬೇಕು ಅಂತ ಏನಾದ್ರೂ ಇದೆಯೇ?